ಜೀವನಗೆ ಸ್ವಾಗತ. ನೋಡಿ, ಎಷ್ಟು ಸ್ಮೂತಾಗಿರೋಂಥ ರೊಟ್ಟಿನ ನಾನು ಮಾಡಿದ್ದೀನಿ ಇವತ್ತು. ಅಕ್ಕಿ ಮತ್ತು ತೆಂಗಿನಕಾಯಿ ಉಪಯೋಗಿಸ್ಕೊಂಡು ರೊಟ್ಟಿ ಮಾಡೋದನ್ನು ನಾನು ನೋಡಿಸ್ಕೊಡ್ತೀನಿ ಬನ್ನಿ.
ನೋಡಿ, ತೆಂಗಿನಕಾಯಿ ಇದೆ. ತೆಂಗಿನಕಾಯಿಗಳನ್ನ ನಾನು ದೇವಸ್ಥಾನದಿಂದ ಇದು ದೇವಸ್ಥಾನದಲ್ಲಿ ಒಡೆಸ್ಕೊಬಂದಿದೆ. ತೆಂಗಿನಕಾಯಿ ಜಾಸ್ತಿ ಇದೆ, ಅದಕ್ಕೆ ಇವಾಗ ತೆಂಗಿನಕಾಯಿನ ರುಬ್ಕೊಳ್ಳೋಣ ಫಸ್ಟು. ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ, ಕಲ್ಲುಪ್ಪು. ನೀರೊಳಗೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇದು ತೆಂಗಿನಕಾಯಿ ರುಬ್ಬಿದ್ದೀನಿ. ನುಣ್ಣಗೆ ಅಂತಲ್ಲ, ತೆಂಗಿನಕಾಯಿ ಬರೀ ತೆಂಗಿನಕಾಯಿ ಎಷ್ಟು ನುಣ್ಣಗೆ ಆಗಕ್ಕೆ ಸಾಧ್ಯ ಅಷ್ಟು ನುಣ್ಣಗೆ ರುಬ್ಬಿದ್ದೀನಿ. ಇವಾಗ ನೀರು ಕಾಯಲಿ, ಅದಕ್ಕೆ ತೆಂಗಿನಕಾಯಿ ಹಾಕ್ಕೊಳ್ಳೋಣ. ನೀರು ಕಾಯ್ದಿದೆ, ಇವಾಗ ತೆಂಗಿನಕಾಯಿ ಹಾಕ್ಕೊಳ್ಳೋಣ, ರುಬ್ಬಿರೋ ತೆಂಗಿನಕಾಯಿ. ನಿಮ್ಗೆ ಎಷ್ಟು ನೀರು ಬೇಕು, ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟಕ್ಕೆ ನೀರು ಹಾಕ್ಕೊಳ್ಳಿ. ಇವಾಗ ನೋಡಿ, ಇವಾಗ ಮಳ್ತಾ ಇದೆ. ನಾನು ಒಂದು ಚಮಚ ಅಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ಮಾಡಿರೋದು ಇದು. ತುಪ್ಪ ಇಲ್ಲಾಂದರೆ ಎಣ್ಣೆ ಹಾಕ್ಕೋಬೋದು. ಹಸಿಟ್ಟು ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಾಗ್ದಿರೋ ಥರ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಲೆವೆಲ್ಗೆ ನಾನು ಮಿಕ್ಸ್ ಮಾಡಿದ್ದೀನಿ. ಇವಾಗ ಈ ಥರ ಮುಟ್ಟು ನೋಡಿದ್ರೆ ಮೆತ್ಕೋಬಾರ್ದು, ಈ ಲೆವೆಲ್ಗೆ ಇರಲಿ. ಆರಿದ್ಮೇಲೆ ತಟ್ಟಕ್ಕೆ ಸರಿ ಹೋಗುತ್ತೆ. ಆರೋವರೆಗೂ ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಇಟ್ಬಿಡೋಣ. ಚೆನ್ನಾಗಿ ಆಗಿದೆ, ಆರಿದೆ, ತಣ್ಣಗೆ ಆರಿದೆ. ಇವಾಗ ಹೆಂಗಂದರೆ ಹಂಗೆ ಕಲಿಸ್ಕೋಬೋದು, ಇಲ್ಲಾಂದರೆ ಬಿಸಿನ ಸುಡುತ್ತೆ.
ಚೆನ್ನಾಗಿ ಒಂದಿದೆ ಇವಾಗ. ಕೊಂಚ ತಟ್ಟೆ ರೆಡಿ ಮಾಡಿದ್ದೀವಿ. ಮಣೆ ಇಟ್ಕೊಬಿಟ್ಟು ನಮಗೆ ಸುತ್ತ ಬೇಕಾದ್ರೆ ತಿರುಗಿಸ್ಕೊತಾ ಇದ್ದರೆ ನಾವು ಇದು ಹಿಂಗೆ ಒಂಚೂರು ಒಡ್ಕಲ್ ಬರುತ್ತಲ್ಲ, ಅದಕ್ಕೆ ಸರಿ ಹೋಗುತ್ತೆ. ಅಷ್ಟೊಂದು ಸಿಹಿಯಲ್ಲ ಇದು, ಅದನ್ನೇ ಹಾಕಿರೋದು ನಾವು. ನೋಡಿ ಸ್ನೇಹಿತರೆ, ರೆಡಿಯಾಗಿದೆ. ತುಂಬಾ ಚೆನ್ನಾಗಿದೆ ರೊಟ್ಟಿ. ಒಳ್ಳೆ ಹೂವು ಥರ ಇದೆ, ಚಿಕ್ಕ ಮಕ್ಕಳು ತಿನ್ಬೋದು. ತುಂಬ ಚೆನ್ನಾಗಿದೆ, ನೀವು ಮಾಡಿ. ನಾನು ಈ ಹಿಟ್ಟು ಇನ್ನೂ ಬೆಳ್ಳಗೆ ಬರುತ್ತೆ, ನಾನು ತೊಳೆದಿರೋ ಅಕ್ಕಿ ಹಾಕ್ಸಿದ್ದೆ ಸರಿ ಹಿಟ್ಟು ಮೇಲೆ, ಹಾಗಾಗಿ ಆ ಹಿಟ್ಟು ಹಾಕಿದ್ರೆ ಒಳ್ಳೆಯದು ಅಂತ ನಾನು ಹಾಕಿದ್ದೀನಿ. ಮಾಮೂಲು ಅಕ್ಕಿ ತೊಳೆದಿರೋ ಹಿಟ್ಟಲ್ಲೇ ಹಾಕಿಸ್ಕೊಬರ್ಬೋದು, ರೇಷನ್ ಅಕ್ಕಿ ಹಿಟ್ಟೇ ಇದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ.